ಮುಪ್ಪೈ ಬೋರ್ಲು ಸರ್. ಇದು ಏನಾಗಿದೆ ಅಂದ್ರೆ ಕೇಬಲ್ ಕಳ್ತನ ಜಾಸ್ತಿ ಆಗ್ತಾ ಇದೆ ಇಲ್ಲಿ. ಯಾರು ಕಳ್ತನ ಮಾಡ್ತಾ ಇರೋದು ಅಂತ ನಮ್ಗೆ ಗೊತ್ತಾಗ್ತಾನೆ ಇಲ್ಲ. ಇದಕ್ಕೆ ಮುಂಚೆ ಒಂದು ವಾರದ ಮುಂಚೆ ಒಂದು ಮೂವತ್ತು ಬೋರ್ವೆಲ್ ಅಲ್ಲಿ ರೈತರದ್ದು ಎಲ್ಲ ರೈತರದ್ದು ಗೌರ್ಮೆಂಟ್ ಬೋರ್
ಎರಡು ಬರ್ಲು ಕಲಗಿರಿ
ಹಾ ಮಲಗಿರಿಯಲ್ಲಿ ಏಳು ಬೋರ್ ಅಂತೆ ರಾತ್ರಿ. ಈ ಈ ಊರಲ್ಲಿ ಘಟ್ಮಾದ್ಮಂಗಲಲ್ಲಿ ಒಂದು ಹತ್ತು ಬೋರಲ್ಲಿ ಹೋಗಿದೆ.
ಕಲ್ಲೂರ್ದು ಒಂದು ಹತ್ತು ಬೇರೆ ಮೇಲೆ
ಅಂದ್ರೆ ಗೌರ್ಮೆಂಟ್ ಬೋರಲ್ಲಿ ಡೈ ಯಾವಾಗ ನೋಡಿದ್ರು ಗೌರ್ಮೆಂಟ್ ಬೋರ್ದು ಜಾಸ್ತಿ ಕಟ್ ಮಾಡ್ತಾ ಇದ್ದಾರೆ. ಅದು ಯಾರು ಕಟ್ ಮಾಡ್ತಾ ಇದ್ದಾರೋ ಅದು ಅದು ಕ್ರಮ ತಗೊಂಡು ಪೊಲೀಸ್ ಅವರು ಇದು ಇದ್ರ ಮೇಲೆ ಕ್ರಮ ತಗೊಳ್ಳೇಬೇಕು. ಇಲ್ಲಾಂದ್ರೆ ಆ ಕಳ್ಳರನ್ನ ಹಿಡಿಯಕ್ಕೆ ಆಗ್ತಾ ಇಲ್ಲ ಸರ್. ಅದು ದೂರು ಕೊಡ್ತೀವಿ ಹೇಳಿದೀವಿ, ಫೋನ್ ಮಾಡಿ ಹೇಳಿದೀವಿ, ದೂರು ಕೊಡಿ
ಸರಿ, ಒಂದು ದೂರು ಕೊಡ್ತೀವಿ ಇವಾಗ.
ಮುಂಚೆನೆ ಕೊಟ್ಟಿದ್ದೀವಿ ಸರ್, ಆ ಕಡೆ ಹೋಗಿರೋದಲ್ಲ
ಅಂತ ಹೇಳಿದರೆ ಮುಂಚೆನೇ ಕೊಟ್ಟಿದ್ದೀವಿ, ಇದಕ್ಕೆ ಮುಂಚೆನೇ ಕೊಟ್ಟಿದ್ದೀವಿ, ಅದ್ರ ಮೇಲೆ ಕ್ರಮನೇ ಇಲ್ಲ. ಅದಕ್ಕೆ ಈ ಸತಿ ಕ್ರಮ ತಗೊಂಡು ಅದು ಯಾರನ್ನ ಹಿಡಿದು ಅವ್ರು ಶಿಕ್ಷೆ ಕೊಡಲೇಬೇಕು ಸರ್. ಇದು ರೈತರಿಗೆ ಜಾಸ್ತಿ ಪ್ರಾಬ್ಲಮ್ ಆಗ್ತಾ ಇದೆ.
ಈ ಕಡೆ ಬಂದು ಒಂದು ಹದಿನೈದು ಬೋರ್ಗಳಲ್ಲಿ ಈ ಕಡೆ ಹೋಗಿದೆ. ಒಂದು ವಾರ ಮುಂಚೆ ಒಂದು ಮೂವತ್ತು ಬೋರ್ವೆಲ್ ದೊಡ್ಡ ಕಲ್ಲಲ್ಲಿ ಘಟ್ಮಾರ್ಮಂಗಲ ಪೂರ್ತಿ ಒಂದು ಮೂವತ್ತು ಬೋರಲ್ಲಿ ಕೇಬಲ್ ಕಟ್ ಕಟ್ಟಾಗಿದೆ.
ಬ್ಯಾಟ್ರಲ್ಲಿ
ಇದು ನೈಟ್ ನೈಟ್ ಟೈಮಲ್ಲಿ ಒಂದು ಹನ್ನೆರಡು ಗಂಟೆ ಮೇಲೆ, ಹತ್ತು ಗಂಟೆ ಎಲ್ಲ ಓಡಾಡ್ತಾ ಇರ್ತಾರೆ ರೈತರು. ಹನ್ನೆರಡು ಗಂಟೆ ಮೇಲೆ ಬಂದು ಕಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಸರ್. ಅದಕ್ಕೆ ಪೊಲೀಸ್ ಅವ್ರಿಗೆ ಬೆಳಗ್ಗೆ ಫೋನ್ ಮಾಡಿದ್ದೀವಿ, ಆಯ್ತು ಸ್ಟೇಷನ್ ಹತ್ರ ಬನ್ನಿ ಅಂತಾರೆ ಅವರು. ಹೋಗೋ ಒಂದು ಏನು ಅಂದ್ರೆ ಒಂದು ಇದೇ ಇಲ್ಲ, ಜವಾಬ್ದಾರಿ ಇಲ್ಲ ಪೊಲೀಸವ್ರಿಗೆ ಹಂಗಾಗ್ಬಿಟ್ಟಿದೆ.
ಇದಕ್ಕೆ ಮುಂಚೆ ಸೊಕ್ಕರಬಂಡೆಯಲ್ಲಿ ಗೌರ್ಮೆಂಟ್ ಬೋರ್ದು ಒಂದು ಹತ್ತು ಸರ್ತಿ ಕಟ್ ಮಾಡಿರ್ತಾರೆ. ಮಿನಿಮಮ್ ಅಂದ್ರೇನು ಎಪ್ಪತ್ತೈದು ಮೀಟ್ರ್ ಎರಡು ಡಬಲ್ ಕೇಬಲ್ ಅಂದ್ರೆ ನೂರೈವತ್ತು ಮೀಟ್ರ್ ಹೋಗ್ತಾ ಇದೆ ಸರ್ ಅಲ್ಲಿ. ಮಿನಿಮಮ್ ಅಂದ್ರೆ ಆರು ಏಳು ಸರ್ತಿ ಆಗಿದೆ. ಪೊಲೀಸ್ ಅವ್ರಿಗೆ ದೂರು ಕೊಟ್ಟಿದೆ, ಅದ್ರ ಕ್ರಮ ತಗೊಂಡು ಅವ್ರನ್ನ ಯಾರು ಅವ್ರನ್ನ ಹಿಡಿಬೇಕು, ಅವ್ರಿಗೆ ಏನಿದೆ ಅದು ಅವ್ರು ಶಿಕ್ಷೆ ಕೊಡ್ಬೇಕು ಸರ್ ಅಷ್ಟೇ.
ಸರ್ ಒಂದು ಎರಡು ಲಕ್ಷ ಇರ್ತದೆ,
ಎರಡು ಲಕ್ಷ ಇರುತ್ತೆ
ಸರ್. ಒಂದು ಬೋರ್ ಕಟ್ ಮಾಡಿದ್ರೆ ಮಿನಿಮಮ್ ಅಂದ್ರೇನು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಮಿನಿಮಮ್ ಅಂದ್ರೇನು ಅವ್ರಿಗೂ ಕಟ್ಕೊಳ್ಳೇಬೇಕು.
ಒಂದ್ ಎರಡು ಲಕ್ಷ ಮೇಲೆ ಇರ್ತದೆ.
ಅಲ್ಲ ಆ ರೈತರದ ಲಾಸ್ ಆಗೇ ಆಗುತ್ತೆ. ಈ ಮಳೆ
ಇವ್ರ ಇವ್ರದ್ದು ಮೂವತ್ ಬೋರ್ ಸರ್, ಮೂವತ್ತು ಲೆಂತ್ ಕೇಬಲ್ ಕಟ್
ಹಾ
ಸರ್. ನಾವು ಕಂಪ್ಲೇಂಟ್ ಕೊಟ್ಟೆ, ಅವ್ರೇನು ಆಕ್ಷನ್ ತಗೊಂಡಿಲ್ಲ.
ಮಾಡ್ಕೊಂಡೋಗಿದೆ. ಹದಿನೈದು ಸಾವಿರ ಮೇಲೆ ಆಗಿರುತ್ತೆ ಅದು ಕೇಬಲ್ ಕೇಬಲ್ ಹದಿನೈದು ಸಾವಿರ ಮೇಲೆ ಆಗಿರುತ್ತೆ.
ಮೊನ್ನೆ ಕೊತ್ತ ಪೈಪ್
ಏನಾಯ್ತು ಏನು ಅಂತ ಕೇಳಿಲ್ಲ ಅವರು. ಬಂದ್ರು ಹೋದ್ರು ಅಷ್ಟೇ. ಕಂಪ್ಲೇಂಟ್ ಕೊಟ್ಟಿದ್ದಾಯ್ತು ನಾವು.
ಮಂಗಳಲ್ಲಿನೂ ಇಪ್ಪತ್ತು ಲೆಂತು ಟ್ರ್ಯಾಕ್ಟ್ರಲ್ಲಿ ಹೋಗಿ ಇಳಿಸಿದ್ದಾರೆ. ಅವರು ಬೋರ್ ಒಳಗಡೆ ಇಳಿಸ್ಬೇಕು ಅಂತ ಹೇಳ್ಬಿಟ್ಟು ಹೊಸ ಪೈಪ್ ತಂದು ಅಲ್ಲಿ ಇಳಿಸ್ಬಿಟ್ಟು ಅವ್ರ ಮನೆಯಲ್ಲಿದ್ರೆ ಯಾರೋ ಇಪ್ಪತ್ತು ಪೈಪನ್ನು ತಗೊಂಡೋದ್ರು,
ಹೊಸ ಪೈಪ್.
ಇವಾಗ ಅವ್ರಿಗೆ ಪೊಲೀಸ್ನವ್ರಿಗೆ ಫೋನ್ ಮುಖಾಂತರ ಹೇಳಿದ್ದೀರಿ, ಇವಾಗ ಬಂದು ಒಂದು ಕಂಪ್ಲೀಟ್ ಕೊಡಪ್ಪ, ಕೊಡ್ಸಪ್ಪ ಅಂತ ಹೇಳಿದ್ದಾರೆ.
ಹೊಸ ಪೈಪ್.
ಇವಾಗ ಹೋಗ್ತೀರಿ ಮೀಟಿಂಗ್.
ಕೆ ಎಸ್ ಆರ್ ಟಿ ಸಿಗೆ ಬಸ್ ಬಸ್ಗಳ ಟಿಕೆಟ್ಗಳ ಮೇಲೆ ಮತ್ತು ಮುನ್ಸಿಪಾಲ್ಟಿ ವಾಹನಗಳಲ್ಲಿ ಈ ಬಗ್ಗೆ ಪ್ರಚಾರ ಮಾಡಲಿಕ್ಕೆ ಹೇಳಿದ್ವಿ. ಈಗ ಏನಂದ್ರೆ ಮುಂಚೆ ಅಂದ್ರೆ ದಿನಾಂಕ ಬದಲಾಗಿದೆ. ಮುಂದೆ ನಮಗೆ ಇನ್ನೂ ಒಂದು ವಾರವರೆಗೆ ಕಾಲಾವಕಾಶ ಇದೆ. ಇನ್ನೂ ಹೆಚ್ಚು ಹೆಚ್ಚು ಪ್ರಕರಣಗಳನ್ನು ನಾವು ವಿಲೇವಾರಿ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಅದಕ್ಕೆ ನಾವೆಲ್ಲ ವಕೀಲ ಬಂಧುಗಳಲ್ಲಿ ತಿಳ್ಕೊಳ್ಳೋದಂದ್ರೆ ಇನ್ನೂ ಹೆಚ್ಚು ಯಾವ್ಯಾವ ಪ್ರಕರಣಗಳು, ಎಲ್ಲ ರೀತಿಯ ಪ್ರಕರಣಗಳು, ಅದು ವಿಶೇಷವಾಗಿ ಮೋಟರ್ ವಾಹನ ಕ್ಲೇಮ್ ಕೇಸುಗಳು, ಮುಂದೆ ಕಂಪೌಂಡಬಲ್ I P C ಕೇಸುಗಳು, ಎನ್ I ಕೇಸುಗಳು, ಮುಂದೆ ಪಾರ್ಟಿಷನ್ ಸೂಟ್ಸು, ಸಿವಿಲ್ ಡಿಸ್ಪ್ಯೂಟ್ಗಳು, ಮನಿ ರಿಕವರಿ ಕೇಸುಗಳು, ಇವುಗಳನ್ನು ಹೆಚ್ಚು ಆ, ಕಕ್ಷಿದಾರರಿಗೆ ಸ್ವಲ್ಪ ತಿಳುವಳಿಕೆ ಹೇಳಿ ಅವುಗಳನ್ನು ಹೆಚ್ಚು ಹೆಚ್ಚು ರಾಜಿ ಸಂಧಾನ ಮಾಡಿಸಿ ಮಾಡಿಸೋದ್ರಿಂದ ಬೇಗ ಬೇಗ ಅವರಿಗೆ ನಾವು ಒಂದು ಪರಿಹಾರವನ್ನು ಕೊಡಲಿಕ್ಕೆ ಒಂದು ಅವಕಾಶ ಆ, ಆಗುತ್ತೆ. ಅದಕ್ಕೆ ಈ ನಿಟ್ಟಿನಲ್ಲಿ ಸ್ವಲ್ಪ ಹೆಚ್ಚು ಇನ್ನು ಒಂದೇ ವಾರ ಇರೋದ್ರಿಂದ ಅದರಲ್ಲಿ ಎಷ್ಟು ಸಾಧ್ಯ ಅಷ್ಟು ಆ, ಹೆಚ್ಚು ಪ್ರಕರಣಗಳನ್ನು ತಾವು ಎಲ್ಲರೂ ನಮಗೆ ಈ ಲೋಕ ಅದಾಲತಲ್ಲಿ ವಿಲೇವಾರಿ ಮಾಡಲಿಕ್ಕೆ ನೀವು ಸಹಕರಿಸಬೇಕಂತ ಕೇಳ್ತೀನಿ. ಮುಂದೆ ದಿನಾಂಕ ಬದಲಾಗಿದ್ದ ಬಗ್ಗೆ ಸ್ವಲ್ಪ ಸಾರ್ವಜನಿಕರಲ್ಲಿ ಹೆಚ್ಚು ಒಂದು ಅರಿವು ಮೂಡಿಸೋದಕ್ಕೋಸ್ಕರ ಮಾಧ್ಯಮ ಮಿತ್ರರು ಈ ಬಗ್ಗೆ ಒಂದು ಹೆಚ್ಚು ಒಂದು ಪ್ರಚಾರವನ್ನು ಮಾಡಬೇಕು. ಮುಂದೆ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗಟ್ಟಿನಲ್ಲಿ ಒಗ್ಗಟ್ಟಾಗಿ ಒಂದು ಕೆಲಸ ಮಾಡೋಣ. ಮುಂದೆ ಕೆ ಜಿ ಎಫ್ ತಾಲೂಕಿನಲ್ಲಿ ಅತಿ ಹೆಚ್ಚು ಪ್ರಕರಣಗಳನ್ನು, ಆ, ಜಿಲ್ಲೆಯಲ್ಲಿ ಅತಿ ಹೆಚ್ಚು ಪ್ರಕರಣಗಳನ್ನು ವಿಲೇವಾರಿ ಮಾಡೋಣ. ಈ ಕಡೆ ಹಿಂದೆ ಕೂಡ ನಾವು ಅತಿ ಹೆಚ್ಚು ಕೇಸುಗಳನ್ನು ವಿಲೇವಾರಿ ಮಾಡಿದ್ವಿ. ಅದಕ್ಕೆ ಈ ನಾನು ವಿಶೇಷವಾಗಿ ಕಮಿಷನರ್ ಸಿ ಎಂ ಸಿ ಮತ್ತು ಆ, ಈ ಟೆಲ್ಕಾಮ್ ಇಂಜಿನಿಯರು ಮತ್ತು ಬೆಸ್ಕಾಂ ಇಂಜಿನಿಯರ್ ತಮ್ಮ ಬಿಲ್ಲುಗಳಲ್ಲಿ ಆ, ದಿನಾಂಕವನ್ನು ಬದಲಾಯಿಸಿ ಹದಿನಾರು ಮೂರು ಇಪ್ಪತ್ನಾಲ್ಕು ಒಂದು ಲೋಕ ಅದಾಲತ್ ಇದೆ ಅಂತ ಒಂದು ಹೆಚ್ಚು ಪ್ರಚಾರವನ್ನು ಮಾಡಬೇಕು. ಮತ್ತು ಮುನ್ಸಿಪಾಲಿಟಿ ವಾಹನದಲ್ಲಿ ಕೂಡ ಒಂದು ದಿನಾಂಕ ಬದಲಾದ ಅದಕ್ಕೆ ಒಂದು ಸ್ವಲ್ಪ ಹೆಚ್ಚು ಆ, ಪ್ರಚಾರ ಮಾಡಬೇಕಂತ ನಾನು ತಮ್ಮಲ್ಲಿ ಕೇಳ್ಕೊತೀನಿ. ಮುಖ್ಯಮಂತ್ರಿಗಳು ನಾನು ತಿಳ್ಕೊಂಡ್ರೆ ಇನ್ನೂ ಹೆಚ್ಚು ಪ್ರಕರಣಗಳನ್ನು ಈಗಾಗಲೇ ತಾವೆಲ್ಲ ಹೆಚ್ಚು ಸಹಕಾರ ಕೊಟ್ಟಿದ್ದೀರ. ಆ, ಹೆಚ್ಚು ಹೆಚ್ಚು ಪ್ರಕರಣಗಳನ್ನು ನಾವು ಲೋಕ ಅದಾಲತಲ್ಲಿ ವಿಲೇವಾರಿ ಮಾಡಿದ್ದೇವೆ. ಇನ್ನೂ ಹೆಚ್ಚು ಪ್ರಕರಣಗಳನ್ನ ವಿಲೇವಾರಿ ಮಾಡಲಿಕ್ಕೆ ತಾವೆಲ್ಲ ಎಲ್ಲ ರೀತಿಯ ಸಹಕಾರವನ್ನು ನೀಡಬೇಕಂತ ನಾನು ತಮ್ಮಲ್ಲಿ ಕೇಳ್ಕೊಳ್ಳಿ.